ಶ್ರೀ ಗುರುಭ್ಯೋ ನಮಃ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. ರಾಶಿಗಳ ಗುಣ ಸ್ವಭಾವದಲ್ಲಿ ಇವತ್ತು ತುಲಾ ರಾಶಿಯವರ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿವರೆಗೂ ಯಾರು ಈ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಾಗೆ ನಿಮ್ಮ ಬಂಧು ಮಿತ್ರರ ಜೊತೆಗೆ ಈ ಒಂದು ವಿಚಾರಗಳನ್ನ ಹಂಚಿಕೊಳ್ಳ್ರಿ, ಶೇರ್ ಮಾಡ್ರಿ ಅಂತ ಕೇಳ್ಕೊಳ್ತೇನೆ. ಈಗ ತುಲಾ ರಾಶಿಯ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಮುಖ್ಯವಾಗಿ ಭಚಕ್ರದ ಏಳನೇ ರಾಶಿ ತುಲಾ ರಾಶಿ. ಈ ತುಲಾ ರಾಶಿಯ ಚಿಹ್ನೆ ಬಂದ್ಬಿಟ್ಟು ತಕ್ಕಡಿ. ತಕ್ಕಡಿ ಅಂದ ತಕ್ಷಣವೇ ನಮಗೆ ಗೊತ್ತಾಗಬೇಕು ಜೀವನವನ್ನ ಬ್ಯಾಲೆನ್ಸ್ ಆಗಿ ನೋಡಿಕೊಳ್ಳುವಂಥವರು ಇವರು ಅಂತ ಗೊತ್ತಾಗ್ಬಿಡ್ತದೆ. ಹಾಗೂ ಎಲ್ಲ ಡೆವಲಪ್ಮೆಂಟ್ಗಳನ್ನ ಸುಧಾರಕರು ಅಂತ ಹೇಳ್ತೇವೆ. ಒಂದು ರೀತಿಯ ಕ್ರಾಂತಿಕಾರಿಗಳು ಇರ್ತಾರಲ್ಲ, ಆ ತರ ಇವರಲ್ಲಿ ಒಂದು ಹುಮ್ಮಸ್ಸು ಜಾಸ್ತಿ ಇರ್ತದೆ. ಒಳ್ಳೆ ಪ್ರೀಸ್ಟ್ ಅಂತ ಹೇಳ್ತೀವಿ. ಪ್ರೀಸ್ಟ್ ಅಂದ್ರೆ ಪ್ರವಾದಿಗಳಾಗಿರಬಹುದು, ಉಪದೇಶಕಾರರು, ಈ ರೀತಿಯಾಗಿ ಒಂದು ಆದರ್ಶವನ್ನು ಹೊಂದಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ವಿಶೇಷವಾಗಿ ಆದರ್ಶವಾದಿಗಳು. ಜನರಲ್ಲಿ ನ್ಯಾಯ ಮತ್ತು ಸಮತೋಲನದ ಒಂದು ಬ್ಯಾಲೆನ್ಸ್ಡ್ ಪ್ರಾಬಲ್ಯವನ್ನು ಹೊಂದಿದವರು. ಸಾಮರಸ್ಯ ಅಂದ್ರೆ ಭಾವೈಕ್ಯತೆ ಆಗಿರಬಹುದು, ಪರಸ್ಪರ ಹೊಂದಾಣಿಕೆ ಆಗಿರಬಹುದು. ಈ ವಿಚಾರದಲ್ಲಿ ಯಾವಾಗಲೂ ಇವರು ಧನಾತ್ಮಕವಾಗಿ ವಿಚಾರವನ್ನ ಮಾಡ್ತಾ ಇರ್ತಾರೆ. ಅಷ್ಟೇ ಇವರು ಸೂಕ್ಷ್ಮ ಸ್ವಭಾವದವರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಪರೋಪಕಾರಿ ಜೀವಿಗಳು, ಯಾರಾದರೂ ಕಷ್ಟ ಅಂದ್ರೆ ತಕ್ಷಣದಲ್ಲಿಯೇ ಒಂದು ಪರೋಪಕಾರದ ಬುದ್ಧಿಯನ್ನು ತೋರಿಸ್ತಾರೆ. ಪರೋಪಕಾರಿ ಜೀವಿಗಳಾಗಿರ್ತಾರೆ. ಶರೀರ ಮಾಧ್ಯಮ ಕಲು ಧರ್ಮ ಸಾಧನಂ ಅಂತ ಎಲ್ಲ ಜವಾಬ್ದಾರಿಯನ್ನು ಹೊತ್ತುಕೊಂಡು ತಾವಾಗೆ ಸ್ವಂತ ಹ್ಮ್ ಶರೀರದಿಂದ ದುಡಿದು ಆ ಒಂದು ಭಾರವನ್ನು ಹೊರುವಂತ ಒಂದು ಶಕ್ತಿಯನ್ನು ಹೊಂದಿರ್ತಾರೆ. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ ಅವರಿಗೆ ಎಲ್ಲದರಲ್ಲೂ ನಾಯಕನಾಗುವಂತಹ ಅಪೇಕ್ಷೆ, ನಾನ್ ಲೀಡರ್ ಆಗ್ಬೇಕು, ಅಥವಾ ಒಂದು ಸೈನ್ಯದ ಸೇನಾಪತಿ ಯಾವ ರೀತಿಯಾಗಿರ್ತಾನೋ ಕಮಾಂಡರ್ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಇವರು ವರ್ತನೆಯನ್ನ ಮಾಡ್ತಾರೆ. ಸ್ನೇಹ ಭಾವದವರು, ಹಾಗೆ ಸಾಂತ್ವನವನ್ನ ಹೇಳುವುದರಲ್ಲಿ ನಿಸ್ಸೀಮರು ಅಂತ ಹೇಳಬಹುದು. ಯಾರಿಗಾದರೂ ಸಾಂತ್ವನ ಹೇಳಬೇಕಾದ್ರೆ ತುಂಬಾ ಕಾಳಜಿಯಿಂದ ಅವರ ಜೊತೆ ಮಾತನಾಡ್ತಾರೆ. ಹಾಗೆ ಹೊಂದಿಕೊಳ್ಳುವಂಥ ಗುಣ, ಎಲ್ಲರೊಂದಿಗೂ ಹೊಂದಿಕೊಳ್ಳುವಂತಹ ಗುಣವನ್ನು ಹೊಂದಿರ್ತಾರೆ.
ಎಲ್ಲರಿಂದಲೂ ಕೂಡ ಒಂದು ಪಾಸಿಟಿವ್ ಧನಾತ್ಮಕವಾದಂಥ ಫಲಿತಾಂಶಗಳನ್ನ ಅಪೇಕ್ಷೆ ಪಡ್ತಾರೆ. ನೆಗೆಟಿವ್ ಅವರಿಗೆ ಆಗಿ ಬರೋದಿಲ್ಲ. ಸಮಸ್ಯೆಯ ಎರಡೂ ಕಡೆಯನ್ನ ನೋಡ್ಕೊಳ್ತಾರೆ. ಇವರಿಗೆ ನಾವು ಉತ್ತಮ ಅಂಬಾಸಿಡರ್ ಅನ್ಬೋದು. ಅಂಬಾಸಿಡರ್ ಅಂದ್ರೆ ರಾಯಭಾರಿ. ಯಾವುದಾದ್ರೂ ಒಂದು ಕೆಲಸವನ್ನು ಕೊಟ್ಟರೆ ರಾಯಭಾರತ್ವವನ್ನ ಬಹಳ ಚೆನ್ನಾಗಿ ಮಾಡ್ತಾರೆ. ಈ ರಾಶಿಯ ಅಧಿಪತಿ ಶುಕ್ರನಾಗಿದ್ದು ಇವರಿಗೆ ಸ್ವಲ್ಪ ಸೌಂದರ್ಯದ ಬಗ್ಗೆ ಒಲವು ಜಾಸ್ತಿ ಇರ್ತದೆ. ತಮ್ಮದೇ ಆದಂಥ ಒಂದು ವಿನ್ಯಾಸವನ್ನ ಇವರು ಹೊಂದಿರ್ತಾರೆ. ಅದು ಸೆಂಟ್ ಹಾಕಿಕೊಳ್ಳೋದಾಗಿರ್ಬೋದು, ಡ್ರೆಸ್ ಕೋಡಿಂಗ್ ಆಗಿರ್ಬೋದು, ಈ ರೀತಿಯಾಗಿ ವಿಶೇಷವಾಗಿ ಮತ್ತು ಕಲಾತ್ಮಕವಾಗಿ ಇವರು ಅದನ್ನು ನಿಭಾಯಿಸ್ತಾರೆ. ಮತ್ತು ಸಮತೋಲಿತವಾದಂಥ ಬ್ಯಾಲೆನ್ಸ್ಡ್, ಅಷ್ಟೇ ಅಟ್ರಾಕ್ಟಿವ್, ಆಕರ್ಷಕವಾದಂಥ ಸ್ವಭಾವದವರು, ವ್ಯಕ್ತಿತ್ವದವರು ತುಲಾರಾಶಿಯವರು ಅಂತ ಹೇಳ್ಬೋದು. ಇನ್ನು ಬೇರೆ ವಿಚಾರದಲ್ಲಿ ನೋಡಿದಾಗ ಸಾಮಾನ್ಯವಾಗಿ ಇವರು ಸುಂದರವಾಗಿಯೇ ಇರ್ತಾರೆ, ಆಕರ್ಷಕವಾಗಿರ್ತಾರೆ. ಜನರನ್ನ ತಕ್ಷಣದಲ್ಲೇ ತಮ್ಮತ್ತ ಸೆಳೆಯುವಂತಹ ಒಂದು ಚುಂಬಕ ಶಕ್ತಿ ಅವರಲ್ಲಿರ್ತದೆ. ಒಳ್ಳೆ ವರ್ಚಸ್ಸನ್ನು ಹೊಂದಿರ್ತಾರೆ. ಮನೆ ಮತ್ತು ಕುಟುಂಬದ ಬಗ್ಗೆ ಅಷ್ಟೇನೂ ಕಾಳಜಿ ಹೊಂದಿದವರಲ್ಲ ಇವರು. ಮನೆಗೆ ಮಾರಿ ಪರರಿಗೆ ಉಪಕಾರಿ ಅನ್ನುವ ಹಾಗೆ ಹೊರಗಿನ ಜಗತ್ತಿನಲ್ಲಿ ಎಲ್ಲರಿಗೂ ಪರೋಪಕಾರಗಳಾಗಿದ್ದರೂ ಕೂಡ ಮನೆಯ ಬಗ್ಗೆ ಸ್ವಲ್ಪ ತಾತ್ಸಾರದ ಭಾವನೆಯನ್ನ ಹೊಂದಿದವರಾಗಿರ್ತಾರೆ ಅಂತ ಹೇಳ್ಬೋದು. ಯಾವಾಗಲೂ ತಮ್ಮ ಸುತ್ತಮುತ್ತಲೂ ಸ್ವಚ್ಛತೆ, ಸುಂದರತೆ ಇವುಗಳ ಬಗ್ಗೆ ಹೆಚ್ಚಿನ ಒಂದು ಒಲವನ್ನು ಹೊಂದಿರ್ತಾರೆ. ಹಾಗೆ ಈ ರಾಶಿಯವರಿಗೆ ಪ್ರಸಿದ್ಧರಾದಂತಹ ಸ್ನೇಹಿತರು ಇರ್ತಾರೆ. ಯಾಕಂದ್ರೆ ಹೊಂದಿಕೊಳ್ಳುವಂಥ, ಅವರ ಜೊತೆ ಬೆರೆಯುವಂಥ ಪ್ರವೃತ್ತಿ ಇವರದಾಗಿರೋದ್ರಿಂದ ಇವರು ಸ್ನೇಹಿತರ ಜೊತೆಗೆ ತಮ್ಮ ಗುರುತನ್ನ ಯಾವಾಗಲೂ ಇಟ್ಟಿರ್ತಾರೆ. ಇವರಿಗೆ ಆಡಳಿತಾತ್ಮಕವಾದಂಥ ಅಧಿಕಾರವನ್ನ ನೀಡಿದರೆ ಒಳ್ಳೆಯ ಆಡಳಿತಗಾರರು ಕೂಡ ಆಗ್ತಾರೆ. ಹಾಗೆ ವ್ಯಾಪಾರ ಅಥವಾ ವ್ಯಾವಹಾರಿಕವಾಗಿ ಸಂದರ್ಭಗಳೇನಾದರೂ ಇದ್ರೆ ಅದನ್ನ ಕಟ್ಟುನಿಟ್ಟಾಗಿ ನಿಭಾಯಿಸ್ತಾರೆ. ಈ ರೀತಿಯಾಗಿ ಈ ತುಲಾರಾಶಿಯವರು ವಿಶೇಷವಾದಂಥ ಗುಣಲಕ್ಷಣಗಳಿಂದ ತಮ್ಮದೇ ಆದಂಥ ಒಂದು ಸಮತೋಲಿತವಾದಂಥ ಸ್ವಭಾವ, ಅವರ ನಡಿಗೆ ಕೂಡ ವಾಕಿಂಗ್ ಸ್ಟೈಲ್ ಅಂತ ಏನು ಹೇಳ್ತೀವಿ ಅದು ಕೂಡ ಒಂದು ಬ್ಯಾಲೆನ್ಸ್ಡ್ ಆಗಿ ನಡೀತಾ ಇರ್ತಾರೆ. ಹಾಗೂ ಎಲ್ಲರನ್ನ ಸಾಮರಸ್ಯವಾಗಿ ಹೊಂದಿಕೊಳ್ಳುವಂಥ ಗುಣದ ಮೇಲೆ ಇವರು ಯಾವಾಗಲೂ ಸೆಂಟರ್ಡ್, ಸೆಲ್ಫ್ ಸೆಂಟರ್ಡ್ ಅಂತ ಏನ್ ಹೇಳ್ತೀವಿ, ಕೇಂದ್ರೀಕೃತರಾಗಿರ್ತಾರೆ. ಹೀಗಾಗಿ ತುಲಾರಾಶಿ ಈ ಕಾಲಪುರುಷನ ಕೇಂದ್ರ ಸ್ಥಾನಗಳಲ್ಲಿ ಬರುವಂಥ ಒಂದು ರಾಶಿ. ಹೀಗಾಗಿ ಇದು ಒಂದು ಕೌಟುಂಬಿಕ ಹಿನ್ನೆಲೆಯಲ್ಲಿ ಪತ್ನಿಯ ಒಂದು ಸ್ಥಾನವನ್ನ ತೋರಿಸ್ತದೆ ಏಳನೇ ಮನೆಯನ್ನ ನಾವು ನೋಡಿದಾಗ. ಅದೇ ರೀತಿಯಾಗಿ ತುಲಾರಾಶಿ ಅಧಿಪತಿ ಶುಕ್ರನು ಕೂಡ ಕಳತ್ರಕಾರಕ ಅಂತ ಹೇಳ್ತೀವಿ. ಹೀಗಾಗಿ ಇವರಿಗೆ ವಿವಾಹದಲ್ಲಿಯೂ ಕೂಡ ಅತ್ಯುತ್ತಮವಾದಂಥದ್ದನ್ನೇ ಆರಿಸಿಕೊಳ್ಳಬೇಕು. ಅದು ಗುಣದಿಂದಾಗಲಿ ರೂಪದಿಂದಾಗಲಿ ಯಾವುದೇ ಒಂದು ರೀತಿಯಿಂದ ತಮಗೆ ಸರಿ ಹೊಂದುವಂಥ ಒಂದು ಸಂಗಾತಿಯನ್ನು ಆರಿಸುವಲ್ಲಿ ಬಹಳಷ್ಟು ಆಯ್ಕೆಗಳಿರ್ತದೆ. ಈ ರೀತಿಯಾಗಿ ಸುಮಾರು ಗಂಡಾದ್ರೆ ಹೆಣ್ಣುಗಳನ್ನ, ಹೆಣ್ಣಾದ್ರೆ ಗಂಡುಗಳನ್ನ ಆರಿಸ್ತಾರೆ. ಒಂದೆರಡು ಕನ್ಯೆಗಳನ್ನ ನೋಡಿ ಅಥವಾ ಒಂದೆರಡು ವರಗಳನ್ನ ನೋಡಿ ಸಡನ್ ಆಗಿ ಒಪ್ಪಿಕೊಳ್ಳುವಂಥ ಸ್ವಭಾವ ಇವರದಲ್ಲ. ಹೀಗಾಗಿ ಈ ತುಲಾರಾಶಿಯವರು ವಿಶೇಷವಾಗಿ ತಮ್ಮದೇ ಆದಂತಹ ಒಂದು ಸಾಮರಸ್ಯದ ಸ್ವಭಾವದಿಂದ ಹಾಗೂ ಸಮತೋಲನದ ಸ್ವಭಾವದಿಂದಾಗಿ ಎಲ್ಲರಲ್ಲಿಯೂ ಆಕರ್ಷಿತರಾಗಿ ಕಾಣ್ತಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ಇನ್ನು ಮುಂದೆ ಆ ಉಳಿದ ರಾಶಿಗಳ ಬಗ್ಗೆ ಹೇಳಿಕೊಡ್ತೇನೆ. ಎಲ್ರಿಗೂ ನಮಸ್ಕಾರ. ಶ್ರೀ ಕೃಷ್ಣಾರ್ಪಣಮಸ್ತು.